ಯೇ
Happy.
Ayushman happy. ಎಲ್ಲ ನೋಡಿದ ತಕ್ಷಣ ಒಂದೇ ಸಮ ಎಕ್ಸ್ಪ್ರೆಷನ್. ಏ ಹ್ಯಾಪಿ ಆಯುಷ್ಮಾನ್ ಹ್ಯಾಪಿ.
Happy. Wait, wait, wait.
Cake cut ಮಾಡೋಣ.
ಹ್ಮ್.
ಕಂಗ್ರಾಟ್ಸ್ ಮಾಡಿ ನಮಗೆ, ನನಗೆ ವಿಶ್ ಮಾಡ್ರಿ, ಮತ್ತೆ ನನಗೆ ವಿಶ್ ಮಾಡ್ರಿ, ವಿಶ್ ಮಾಡ್ರಿ.
ಹ್ಯಾಪಿ ಮಾಡಿ ಮಮ್ಮಿ.
ಹ್ಯಾಪಿ.
ಕೇಕ್ ಕಟ್ ಮಾಡೋಣ.
ಓಕೆ,
ಬರ್ರಿ ಬರ್ರಿ ರಿತ್ವಿಕ, ಬರ್ರಿ, ನೀವು ಬರ್ರಿ.
ಹೋಗ್ರಿ.
ಬರ್ರಿ ಅಮೃತ, ನೀವು ಬರ್ರಿ, ನೀವು ಬರ್ರಿ.
ಹೋಗ್ತಾರೆ.
ಯೇ
ಏ.
ಯಾರಿಗೆ ಯಾರಿಗೆ ತಿನ್ಸೋದು? 3 ಫ್ಲೇವರ್ಸ್.
ಆಯುಷ್ಮಾನ್.
ಓಹೋ, ಈ ಥರ ಐತ್ರಿ.
ಹ್ಮ್.
ತಿನ್ರಿ ಅಕ್ಕ. ಅಕ್ಕ ತಡಿ. ತಡಿ.
ಅದೇ.
ಹ್ಯಾಪಿ ಹ್ಯಾಪಿ. ಮತ್ತೆ ಅಡ್ಗೆ.
ನಿನಗೆ ತಿನ್ನುತ್ತೆ.
ಹ್ಮ್ ತಿನ್ನಿ.
ಹ್ಞೂ, ತಡೀರಿ, ಒಬ್ಬೊಬ್ರು. ನೀವು ಇಡ್ರಿ, ನೀವು ಇಡ್ತೀರಾ? ಫೋಟೋ ತೆಗಿತೇನೆ. ಅಮೃತ, ಈ ಕಡೆ ಬರ್ರಿ. ಹ್ಞೂ, ಫೋಟೋ ತೆಗಿತೇನೆ. ಈ ಕಡೆ ನೋಡ್ರಿ ಇಬ್ರು.
ಮೂರ್
ವೆನಿಲಾ ತಿನ್ನಿರಿ, ತಗೊಳ್ಳಿ.
ಆಯುಷ್ಮಾನಿಗೆ ಇಡ್ಲೇ ಇಲ್ಲ. ಆಯುಷ್ಮಾನಿಗೆ ಬೇಡ.
ಅವ್ನು ತಿನ್ನಂಗಿಲ್ಲ.
ಕೇಕು.
ಬಿಟ್ಲು.
ಹ್ಮ್. ಹ್ಮ್.
ಯಾರು ಬೇಕು ತಗೊಳ್ರಿ. ಹ್ಞೂ ತಗೊಳ್ಳಿದಾ? ಇದು ಬೇಕಾ? ತಗೊಳ್ರಿ. ಹ್ಞೂ ತಾಳು ಬಜ್ಜಿ. ಹ್ಞೂ ತಿನ್ನು. ಸೆಲೆಬ್ರೇಷನ್ ಜೊತೆಗೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂದರೆ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿ 10K ಆಗೋದಕ್ಕೆ ಕಾರಣ ಆಗಿದ್ದೀರಾ, ಕೆಲವೊಬ್ಬರು ನನಗೆ ಸಪೋರ್ಟಾಗಿ ನಿಂತು ಕಾರಣ ಆಗಿದ್ದೀರಾ, ಕೆಲವೊಬ್ಬರು ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಕಾರಣ ಆಗಿದ್ದೀರಾ. ಸೊ ಯಾವ ರೀತಿ ಅಂತ ಗೊತ್ತಿಲ್ಲ, ಕೆಲವೊಬ್ಬರು ನನಗೆ ಗೈಡ್ ಮಾಡಿದ್ದೀರಾ, ಈ ರೀತಿ ಅಲ್ಲ ಈ ರೀತಿ ಅಂತಂದೇಳಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ಫ್ಯಾಮಿಲಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಇರುವಂತಹ ನನಗೆ ಸಿಕ್ಕಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳು ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ಅವರ ವ್ಯಕ್ತಿತ್ವ ನನ್ನಲ್ಲಿರುವಂತಹ ಕೆಲವೊಂದು ಕೆಟ್ಟಗಳನ್ನು ತೆಗೆದು ನನ್ನನ್ನು ಚೆನ್ನಾಗಿ ಪಾಲಿಷ್ ಮಾಡಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇರಬೇಕು, ಯಾವ ರೀತಿ ಬಿಹೇವ್ ಮಾಡಬೇಕು ಅಂತಂದು ನನ್ನನ್ನು ತುಂಬ ನೀಟಾಗಿ ಗೈಡ್ ಮಾಡಿ ನಾನು ಇವತ್ತು ಏನು 10K subscriber ಆಗೋದಕ್ಕೆ ಕಾರಣ ಆಗಿದ್ದೀರಾ. ಸೊ ಕೆಲವೊಬ್ಬರಿಗೆ ಪರ್ಸ್ನಲ್ ಆಗು ಸಹ ನಾನು ಧನ್ಯವಾದಗಳನ್ನು ತಿಳಿಸಿದ್ದೀನಿ. ಹಾಗೆ ಈ ವಿಡಿಯೋದ ಮೂಲಕನೂ ಸಹ ನಾನು ತಿಳಿಸ್ಬೇಕು ಅಂತಂದೇಳಿ ಇಷ್ಟಪಟ್ಟು ಈ ಸೆಲೆಬ್ರೇಷನ್ ನಿಮ್ಮೆಲ್ಲರಿಗೋಸ್ಕರ, ಯಾರೆಲ್ಲ ನನಗೆ ಮಾರಲಿ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಸಹ. ಹಾಗೆಯೇ ನನ್ನ ಫ್ಯಾಮಿಲಿಯಲ್ಲಿ ನನ್ನ ಮಕ್ಕಳಿಗೆ ಸಿಕ್ಕಾಪಟ್ಟೆ ಖುಷಿ ಇತ್ತು, ಇಲ್ಲ ಮಮ್ಮಿ ಕೇಕ್ ಆಗಲೇಬೇಕು, ಕೇಕ್ ಸೆಲೆಬ್ರೇಷನ್ ಬೇಕೇ ಬೇಕು ಅಂತಂದೇಳಿ ಅವರ ಆಸೆ ಕೂಡ ಆಗಿತ್ತು. ಸೊ ಹಾಗಾಗಿ ಈ ಸೆಲೆಬ್ರೇಷನ್ ನಿಮಗೋಸ್ಕರ. ಆಮೇಲೆ ಈ 10K ಅನ್ನುವಂತಹ ಈ ದಾರಿ ತುಂಬ ಸುಲಭನೂ ಆಗಿರಲಿಲ್ಲ. ಕೆಲವೊಂದು ಸಲ ಕುಗ್ಗಿದಾಗ ಯಾವ ರೀತಿ ಎದ್ದು ಎಮೋಷ್ನಲಿ ಸ್ಟ್ಯಾಂಡಪ್ ಆಗೋದು, ಕೆಲವೊಂದು ಸಲ ತುಂಬ ಸಂತೋಷ ಆದಾಗ ಬ್ಯಾಲೆನ್ಸ್ ಮಾಡೋದು ಯಾವ ರೀತಿ ಎಮೋಷನ್ಸ್ನ, ಯಾವ ರೀತಿ ಸೆಲ್ಫ್ ಕಂಟ್ರೋಲ್ ಇರಬೇಕು, ಯಾವ ರೀತಿ ಏಕಾಗ್ರತೆ ಇರಬೇಕು ಅನ್ನೋದು ಈ ಜರ್ನಿ ನನಗೆ ತುಂಬ ಕಲಿಸ್ಕೊಟ್ಟಿದೆ. ಈ ಒಂದು ವರ್ಷ ನಾನು ಚಾನಲ್ ಓಪನ್ ಮಾಡಿ ಒಂದು ವರ್ಷ ಆಯಿತು. ಫಸ್ಟಿಗೆ ನಾನು ಏನು ಚಾನಲ್ ಓಪನ್ ಮಾಡಿದ್ನ ಆವಾಗ ಪಾಪು ಇನ್ನೂ ತುಂಬ ಚಿಕ್ಕವನಿದ್ದ. ಆದ ಕಾರಣಕ್ಕೆ ನನಗೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ದಿನ ಬಿಟ್ಟ ನಂತರ ನಾನು ಲೈವ್ ಸ್ಟಾರ್ಟ್ ಮಾಡಿದೆ. ಲೈವಲ್ಲಿ ತುಂಬ ಅಮೇಝಿಂಗ್ ಪರ್ಸನ್ ನನಗೆ ಮೀಟ್ ಆದ್ರಿ, ನೀವೆಲ್ಲ ಗೈಡ್ ಮಾಡ್ತಾ ಬಂದ್ರಿ. ಹಾಗೆ ನನ್ನ ತಂಗಿನೂ ಸಹ ಈ ಸಂದರ್ಭದಲ್ಲಿ ಅವಳನ್ನ ನಾನು ನೆನಪು ಮಾಡ್ಕೊಳ್ಳೇಬೇಕು. ಯಾಕಂದರೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಅಂತ ಸಜೆಸ್ಟ್ ಮಾಡಿದ್ದೆ ಅವಳು. ಸೊ ಅವಳಿಗೂ ಒಂದು ತುಂಬ thanks. ಪಾಪು ಅಳ್ತಿದ್ದ ಅಂತಂದೇಳಿ ಅವನ್ನ ಕಳಿಸ್ಬಿಟ್ಟು ಬಂದೆ. ಇದರಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡಿದಂಥವರಲ್ಲಿ ಮುಖ್ಯವಾದ ಹೆಸರುಗಳನ್ನ ನಾನು ತೆಗೆದುಕೊಳ್ಳೇಬೇಕು, ಯಾಕೆಂದರೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ತುಂಬ ಮುಖ್ಯವಾಗಿ ನನ್ನ ಲೈವ್ ಜರ್ನಿಯಿಂದ ನಾನು ಸ್ಟಾರ್ಟ್ ಮಾಡಿದೆ ಮತ್ತೆ ಕಮ್ ಬ್ಯಾಕನ್ನು. ವಿಡಿಯೋ ಮಾಡಿ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ನನ್ನ ತಲೆಯಲ್ಲಿ ಒಂದೇ ನೀಚ್ ಮೇಲೆ ವರ್ಕ್ ಮಾಡಬೇಕು ಅಂತ ತುಂಬ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇರಲಿಲ್ಲ. ಓಕೆ ಅಂತಂದೇಳಿ ಶಾರ್ಟ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಶಾರ್ಟ್ಸಿಂದ ಮತ್ತೆ ಇಲ್ಲ ಜೊತೆಲಿ ಇರಲಿ, ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ಲೈವ್ ತುಂಬ ಹೆಲ್ಪ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೆ. ಸೊ ಲೈವಿಂದನೂ ಒಂದು ಸ್ವಲ್ಪ ವಾಚ್ ಅವರ್ ಕಂಪ್ಲೀಟ್ ಮಾಡೋಣ ಅಂತಂದೇಳಿ ಸುಮ್ಮನೆ ಡೆಡ್ ಬಿಡೋದಕ್ಕಿಂತ ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ರೆ ಆಯಿತು, ಲೈವ್ ಥ್ರೂ ಸುಮ್ಮನೆ ಒಂದು ತಾಸು ಕೂತ್ರೆ ಆಗುತ್ತೆ. ವಿಡಿಯೋ ಮಾಡಿ ಎಡಿಟ್ ಮಾಡಿ ಅದೆಲ್ಲ ಮಾಡೋದಕ್ಕೆ ಒಂದು 5ರಿಂದ 6 ಅವರ್ ಬೇಕಾಗುತ್ತೆ ಲಾಂಗ್ ವಿಡಿಯೋಗೆ ಅಂತಂದೇಳಿ ನನ್ನ ತಲೆಯಲ್ಲಿ ಇದ್ದಿದ್ದರಿಂದ ಲೈವಿಂದ ಸ್ಟಾರ್ಟ್ ಮಾಡಿದೆ. ನನ್ನ ಲೈವ್ ಜರ್ನಿಯಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದೆ. ಯಾಕೆಂದರೆ ನನಗೆ ನನ್ನ ಸ್ವಂತ ಯೂಟ್ಯೂಬ್ ಫ್ಯಾಮಿಲಿ ಅಂತ ನನಗೆ ಸಿಕ್ಕಿದ್ದೇ ಲೈವಿಂದ. ಅದರಲ್ಲಿ ತುಂಬ ಮುಖ್ಯವಾಗಿ ನನ್ನ ಡೇ ಒನ್ ಅಂದರೆ ನನ್ನ ತುಂಬ ಅರ್ಲಿ ಡೇಸಿಂದ ನನ್ನ ಜೊತೆ ಇದ್ದಿದ್ದು, ನನಗೆ ಸಪೋರ್ಟ್ ಮಾಡಿದ್ದು ಅಂತಂದರೆ ಸಿದ್ದು ಅಣ್ಣ. ಸಿದ್ದು ಅಣ್ಣ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾಯಿದ್ರು. ಅವ್ರ ಜೊತೆಗೆ ಇನ್ನೊಬ್ಬರು ಪರಿಚಯ ಆಗಿ ತುಂಬ ಸ್ಪೆಷಲ್ ಪರ್ಸನ್ ಅಂತಂದೇ ಹೇಳ್ಬೋದು, ಅಕ್ಷಯ್ ಬ್ರದರ್ ಅಂತಂದೇಳಿ. ಅವರಿಬ್ಬರು ಫ್ರಮ್ ಡೇ ಒನ್ನಿಂದ ಹಿಡಿದು ನಂದು ಕಂಪ್ಲೀಟ್ ಮೋನೋ ಆಗೋವರೆಗೂ ತುಂಬ ಹೆಲ್ಪ್ ಮಾಡಿರಿ. ಸೊ ಮೋನೋಯಿಂದ ಇವತ್ತು 10Kವರೆಗೂ ಬಂದು ನಿಂತಿದ್ದೀನಿ. ನಿಮ್ಮನ್ನು ನಾನು ನೆನಪು ಮಾಡಿಕೊಳ್ಳೇಬೇಕು. ತುಂಬ ತುಂಬ ಧನ್ಯವಾದಗಳು ನಿಮಗಿಬ್ಬರಿಗೂ. ಇದರ ಜೊತೆಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಯಿಂದ ಸುಮಾರು ದಿನದಿಂದ ನನ್ನ ಜೊತೆಗೆ ಜಾಯ್ನ್ ಆಗಿದ್ದು ರೋಹಿಣಿ ಅಕ್ಕ. ರೋಹಿಣಿ ಅಕ್ಕ ಒಬ್ಬರು ಜೊತೆಗೆ ಜಾಯ್ನ್ ಆಗಿದ್ದು, ಅದರ ಜೊತೆಯಲ್ಲಿ ಗಂಗಕ್ಕ, ಸುವಿಚಾರ ಗಂಗಕ್ಕ, ರೋಹಿಣಿ ವರ್ಕ್ಶಾಪ್ ಸಿಸ್ಟರ್ ಆಗಿರ್ಬೋದು, ಎಸ್ ಎಸ್ ಸಿಂಗರ್ ಸಿದ್ದು ಬ್ರದರ್ ಆಗಿರ್ಬೋದು, ನೀವೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ರಿ. ಇನ್ನೂ ಸುಮಾರು ಜನ ಸಪೋರ್ಟ್ ಮಾಡಿದ್ದೀರಾ. ಯಾಕೆ ಅವರ ಹೆಸರುಗಳನ್ನೆಲ್ಲ ತಗೊಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅದರಲ್ಲಿ ಮುಖ್ಯವಾಗಿರೋರನ್ನ ತಗೊಳ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮ್ಮೆಲ್ಲರಿಗೂ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮಗೆಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದರಲ್ಲಿ ಕೊನೆಯಲ್ಲಿ ಬಂದಿದ್ದು ಕೈ ಹಿಡಿದಿದ್ದು ನಿಮ್ಮ ನೇಮ್ ಹೇಳಬೇಕು ಅಂದರೆ ನನಗೆ ಖುಷಿ ಅನಿಸುತ್ತೆ, ಬ್ಯಾಡಗಿ ಬ್ರದರ್. ಯಾಕೆಂದರೆ ನೀವು ಅಷ್ಟು ಸೆನ್ಸ್ ಆಫ್ ಹ್ಯೂಮರ್ ಇರುವಂತಹ ಕಾಮಿಡಿಯನ್ನು ಅಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತಾ ಇರ್ತೀರಾ, ಹಾಗೆಯೇ ಅಷ್ಟೇ ಮೋಟಿವೇಟ್ ಮಾಡ್ತಾ ಇರ್ತೀರಾ, ಅಷ್ಟೇ ಕಾಲು ಎಳಿತಾ ಇರ್ತೀರಾ, ಕಾಲು ಎಳೆಯೋದ್ರ ಮೂಲಕ ಎನ್ಕರೇಜ್ ಮಾಡ್ತಾ ಇರ್ತೀರಾ. So thank you so much Byadgi brother. ಹಾಗೆಯೇ ನಾನು ಎಷ್ಟು ಸೋತೆ ಅಥವಾ ನಾನೆಲ್ಲೋ ಕುಗ್ತಾ ಇದ್ದೀನಿ ಅಂದಾಗ ಗಂಗಕ್ಕ ಆಗಿರ್ಬೋದು, ರೋಹಿಣಿ ಅಕ್ಕ ಆಗಿರ್ಬೋದು, ನೀವಿಬ್ಬರೂ ಒಳ್ಳೆ ಸಪೋರ್ಟ್ ಮಾಡ್ತೀರಾ, ಇಲ್ಲ ಈ ರೀತಿ ಎಲ್ಲ ಈ ರೀತಿ ಮಾಡು ಅಂತ ಎನ್ಕರೇಜ್ ಮಾಡ್ತೀರಾ. ಸಿದ್ದು ಅಣ್ಣ ಯಾವಾಗೇ ಲೈವ್ ಮಾಡಲಿ, ಏನೇ ಆಗಿರಲಿ, ನನಗೆ ಯಾವಾಗಲೂ ಬ್ಯಾಕ್ ಬೋನಾಗಿ ನಿಂತಿದ್ದೀರಾ. ನೀವಾಗಿರ್ಬೋದು, ಸಿದ್ದು ಅಣ್ಣ ಆಗಿರ್ಬೋದು, ಅಕ್ಷಯ್ ಬ್ರದರ್ ಆಗಿರ್ಬೋದು, ನೀವಿಬ್ಬರು ತುಂಬ ಬ್ಯಾಕ್ ಬೋನಾಗಿ ನಿಂತಿದ್ದು. ನನ್ನ ಕೆಲವೊಂದು ಟೈಮಲ್ಲಿ ಮೆಂಟಲಿನೂ ಸಹ ಡಿಪ್ರೆಸ್ ಆದಾಗ ನೀವಿಬ್ಬರು ನನಗೆ ಅದರಿಂದ ಹೊರಗೆ ಬರೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಟೈಮ್ನ ನನಗೆ ಕೊಟ್ಟಿದ್ದೀರಾ, ನಿಮ್ಮ ಸಜೆಷನ್ಸ್ನ ಕೊಟ್ಟಿದ್ದೀರಾ, ನಿಮ್ಮ ಪೇಷನ್ಸ್ನ ಕಲಿಸಿದ್ದೀರಾ, ನಿಮ್ಮ ಹ್ಯಾಂಡಲ್ ಮಾಡೋ ರೀತಿಯನ್ನು ನನಗೆ ಹೇಳ್ಕೊಟ್ಟಿದ್ದೀರಾ. ಸೊ ಇವಾಗ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಹಿಂದೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ಯಾರೆಲ್ಲ ನನ್ನ ಲೈವಲ್ಲಿ ಸಿಕ್ಕು ತುಂಬ ಒಳ್ಳೆ ರೀತಿಯಲ್ಲಿ ರೆಸ್ಪಾಂಡ್ ಮಾಡಿ, ಸಪೋರ್ಟ್ ಮಾಡಿ, ಈ ರೀತಿ ಎಲ್ಲ ಈ ರೀತಿ ಮಾಡಿ ಅಂತ ಗೈಡ್ ಮಾಡಿ, ನಿಮ್ಮ ಎಲ್ಲರಿಗೂ ಸಹ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ. ಸೊ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇದೇ ರೀತಿ ಇರಲಿ. ಏನೇ ಒಂದು ಸಮಸ್ಯೆ ಆದ್ರೂ ಏನಾದ್ರು ನೀವು ನನ್ನ ಕೈ ಹಿಡಿತೀರಾ ಅಂತಂದೇಳಿ ನಂಬಿರ್ತೀನಿ. ವಿಡಿಯೋಗಳನ್ನು ನೋಡಿ ಇಷ್ಟೊಂದು ಸಪೋರ್ಟ್ ಮಾಡಿ ಇಷ್ಟೊಂದು ಮಟ್ಟಿಗೆ ನನ್ನನ್ನು ಬೆಳೆಸಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು ನಿಮ್ಮೆಲ್ಲರಿಗೂ.